ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಒಂಟಿ ಮನೆ ಯೋಜನೆ ಇದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಈ ಒಂಟಿ ಮನೆ ಅಂದ್ರೇನು, ನಾವು ಯಾವ ರೀತಿ ಒಂಟಿ ಮನೆ ನಾವು ಅರ್ಜಿ ಸಲ್ಲಿಸಬೇಕು ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಇದು ಯಾರ್ಯಾರು ಸಿಗುತ್ತೆ ಮತ್ತು ಇದು ನಾವು ಬೇಕಾಗುವಂತಹ ದಾಖಲೆಗಳೇನು ಎಲ್ಲ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ಇದು ನಾನು ತಿಳಿಸ್ತಾ ಇರೋದು ಒಂಟಿ ಮನೆ ಯೋಜನೆ ಬಗ್ಗೆ ಮಾತ್ರ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಇದು ಬೆಂಗಳೂರು BBMP ಕಡೆಯಿಂದ ಒಂಟಿ ಮನೆ ಯೋಜನೆ ಅಂತ ಸ್ಕೀಮು ಸಾಕಷ್ಟು ವರ್ಷದಿಂದ ತಂದಿದ್ದಾರೆ. ಅದೇ ಥರ 2024-25ನೇ ಸಾಲಿನ ಒಂಟಿ ಮನೆ ಸ್ಕೀಮನ್ನು ತಂದಿದ್ದಾರೆ. ಆಗಲೇ ಸಾಕಷ್ಟು ಅರ್ಜಿಗಳು ಸಲ್ಲಿಸಿದ್ದಾರೆ. ಫ್ರೆಂಡ್, ಈ ಒಂಟಿ ಮನೆ ಯೋಜನೆ ಅಡಿಯಲ್ಲಿ ಏನು ಮತ್ತೆ ಎಲ್ಲ ಯೋಜನೆಗಳಿಗೂ ಅರ್ಜಿದಾರರು ಅರ್ಜಿ ಇನ್ನೂ ಸಾಕಷ್ಟು ಜನ ಹಾಕಲಿ ಅಂದ್ಬಿಟ್ಟು ಫೆಬ್ರವರಿ 25ನೇ ತಾರೀಕುವರೆಗೂ ಕಾಲಾವಕಾಶ ಮತ್ತೆ ಕೊಟ್ಟಿದೆ BBMP ಕಡೆಯಿಂದ ಎಲ್ಲ ಯೋಜನೆಗಳಿಗೂ. ಈ ನಾನು ತಿಳಿಸ್ತಾ ಇರೋದು ಒಂಟಿ ಮನೆ ಯೋಜನೆ. ಫ್ರೆಂಡ್, ಇದು ಒಂಟಿ ಮನೆ ಯೋಜನೆ ಅಂದರೆ ಮೊದಲಿಗೆ ಒಂಟಿ ಮನೆ ಯೋಜನೆ ಅಂದರೆ ನೀವು ನಿಮ್ಮ ಹತ್ರ ಇರುವಂತಹ ಒಂದು ಖಾಲಿ ಸೈಟಿನ ಅಥವಾ ನಿಮ್ಮ ಹಳೆ ಮನೆಗಳಿದ್ದರೆ ಅದು ಡೆಮಾಲಿಷ್ ಮಾಡಿ ಮತ್ತೆ ನೀವು ಆ ಮನೆ ಕಟ್ಕೊಳ್ಳೋಕ್ಕೆ ಹಣ ಸಹಾಯ ಮಾಡುವಂಥ ಒಂದು ಸ್ಕೀಮ್ ಆಗಿರುತ್ತೆ ಇದು ಒಂಟಿ ಮನೆ ಯೋಜನೆ ಅಂತ. ಈಗ ನಿಮ್ಮ ಹತ್ರ ಖಾಲಿ ಸೈಟ್ ಇದೆ, ಅಲ್ಲಿ ನೀವು ಅರ್ಜಿ ಹಾಕ್ಕೊಂಡು ನಿಮ್ಗೆ ಏನಾರು ಅಲ್ಲಿ ಓಕೆ ಆದರೆ ನಿಮಗೆ 5 ಲಕ್ಷವರೆಗೂ ನಿಮ್ಮ BBMP ಕಡೆಯಿಂದ ಸರ್ಕಾರದವರು ನಿಮಗೆ ಸಹಾಯ ಮಾಡ್ತಾರೆ. ಇಲ್ಲ ನಿಮಗೆ ಮನೆ ಇದ್ದು ಹಳೆ ಮನೆ ಇದೆ, ಉಳಿಸಿ ಮತ್ತೆ ಕಟ್ತೀವಿ ಅಂದರೂ ಸಹ ನೀವು ಅರ್ಜಿ ಹಾಕಿ ಅಲ್ಲಿ ಸೆಲೆಕ್ಟ್ ಆದರೆ ನಿಮ್ಮದು ಇಲ್ಲಿ ಸರ್ಕಾರದಿಂದ 5 ಲಕ್ಷವರೆಗೂ ಸಹಾಯಧನ ಇಲ್ಲಿ ಸಿಗುತ್ತೆ. ಫ್ರೆಂಡ್, ಇಷ್ಟು ಇಲ್ಲಿ ಇದರಲ್ಲಿರುವಂಥ ಸ್ಕೀಮು. ಮತ್ತು ನಿಮ್ಮ ಹತ್ರ ಸೈಟು ಇಲ್ಲ ಅಥವಾ ಬಾಡಿಗೆ ಮನೇಲಿದ್ದೀರ, ಯಾವುದೋ ನಿಮ್ಮ ಹತ್ರ ಇಲ್ಲ ಅಂದರೆ ನೀವೇನಾರು ಮನೆಗಳು ಪರ್ಚೇಸ್ ಮಾಡ್ಕೊಂಡಾರೆ, ನೀವು ಮನೆಗಳು ಪರ್ಚೇಸ್ ಮಾಡ್ತಿದ್ರೆ ಅದಕ್ಕೆ ಸಹಾಯ ಅಂತ ನಿಮಗೆ ಇದರಲ್ಲಿ ಹಣ ಸಿಗುತ್ತೆ. ಅದು ಸಹ 5 ಲಕ್ಷದವರೆಗೂ ನಿಮಗೆ ಹಣ ಸಿಗುತ್ತೆ. ಫ್ರೆಂಡ್, ಇಲ್ಲಿ ಮೊದಲಿಗೆ ಅವ್ರು ತಿಳಿಸಿದ್ದಾರೆ ಸಾಕಷ್ಟು ವಿಷಯಗಳು. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಯಾವುದೇ ಥರ ಅನುದಾನ ಪಡೆದಿರಬಾರ್ದು ಅಂತ ಈ ಸ್ಕೀಮಲ್ಲಿ ಹೇಳಿದ್ದಾರೆ. ಫ್ರೆಂಡ್, ಹಾಗಾದರೆ ನಮ್ಮ 1 ಲಕ್ಷ ಅಂತ ತಿಳ್ಕೊಬೇಡಿ, ಅದು ಆ ಸ್ಕೀಮ್ಗೆ ಸಾಕಷ್ಟು ಜನ ಅರ್ಜಿ ಹಾಕಿದ್ದಾರೆ, ಅದು ನೋಡೋಣ ಮುಂದಕ್ಕೆ. ಈ ಸದ್ಯಕ್ಕೆ ಒಂದು ಸ್ಕೀಮ್ ಬಗ್ಗೆ ನಾನು ಮಾತಾಡ್ತೀನಿ. ಫ್ರೆಂಡ್, ಈಗ ನಿಮಗೆ ಏನು ಒಂಟಿ ಮನೆ ಸ್ಕೀಮ್ಗೆ ಯಾವ್ಯಾವ ದಾಖಲೆ ಬೇಕು ಅಂತ ನಿಮಗೆ ತಿಳಿಸ್ತೀನಿ ನೋಡಿ. ನಿಮಗೆ BBMPಯಲ್ಲಿ ಹತ್ರ ನೇರವಾಗಿ ನಿಮ್ಮ ನಿಮ್ಮ ಕ್ಷೇತ್ರದ BBMP ವ್ಯಾಪ್ತಿಯಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೋದು. ನೀವು ಅಲ್ಲಿ ನೇರವಾಗಿ ಅರ್ಜಿ ಕೊಡ್ಬೋದು. ಅಥವಾ ವೆಬ್ಸೈಟ್ ಇರುತ್ತೆ, ವೆಬ್ಸೈಟಲ್ಲಿ ಲಿಂಕ್ ಓಪನ್ ಮಾಡಿದ್ರೆ ನಿಮಗೆ ಒಂಟಿ ಮನೆ ಯೋಜನೆ ಅಂತ ಬರುತ್ತೆ. ನಾನು ಸ್ಕ್ರೀನಲ್ಲೂ ಸಹ ಲಿಂಕ್ ತೋರಿಸ್ತಾ ಇರುತ್ತೆ, ಆ ಲಿಂಕ್ ಓಪನ್ ಮಾಡ್ಕೊಳ್ಳಿ. ಲಿಂಕ್ ಓಪನ್ ಮಾಡ್ಕೊಂಡಾಗ ಒಂಟಿ ಮನೆ ಸ್ಕೀಮ್ ಇದೆ, ಆನ್ಲೈನಲ್ಲಿ ನೀವು ಸಹ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಸಾಕಷ್ಟು ಜನ ಇಲ್ಲಿ BBMP office ಕಡೆ ಹೋಗಿ ಅರ್ಜಿ ಕೊಡ್ತಾ ಇದ್ದಾರೆ ಅಂತ ನಿಮಗೆ ತಿಳಿಸ್ತೀನಿ. ಈ ಸದ್ಯಕ್ಕೆ ಆಫ್ಲೈನ್ ಆನ್ಲೈನ್ ಎರಡು ಸಹ ಇರುವಂತಹ ಒಂದು ಒಂಟಿ ಮನೆ ಯೋಜನೆ.
ಹಾಗಾದರೆ ನಿಮಗೆ ನಾವು ಈಗ ಪಡೆಯೋದಕ್ಕೆ ದಾಖಲಾತಿಗಳು ಏನೇನು ಬೇಕು ಅಂತ ನೋಡಿ. ಇದರಲ್ಲಿ ಒಂದು ಮಿಸ್ ಆದರೂ ನಿಮ್ಮ ಅರ್ಜಿ ತಿರಸ್ಕಾರವಾಗಲಿದೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಮೊದಲಿಗೆ ಮೊಬೈಲ್ ನಂಬರು, ಅರ್ಜಿದಾರರ ಮೊಬೈಲ್ ನಂಬರು, ಫೋಟೋ ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರು, ಇಲ್ಲಿ ಬೆಂಗಳೂರಲ್ಲಿ ವಾಸವಾಗಿರುವಂಥ ವಾಸವ್ಯ ದೃಢೀಕರಣ ಪತ್ರ ಮತ್ತು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು 3 ಲಕ್ಷದ ಒಳಗಡೆ ಇರಬೇಕು. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಇನ್ಕಮ್ ಸರ್ಟಿಫಿಕೇಟು. ಇನ್ಕಮ್ ಸರ್ಟಿಫಿಕೇಟು 3 ಲಕ್ಷದ ಒಳಗಡೆ ಇರಬೇಕು. ಗುರುತಿನ ಚೀಟಿ, ಅಂದರೆ ಐಡಿ ಕಾರ್ಡ್ ಅಂತಾರೆ, ಗುರುತಿ ಎಲೆಕ್ಷನ್ ಕಾರ್ಡು, ಆ ಗುರುತಿನ ಚೀಟಿ ಇರಬೇಕು. ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಇವರು ಹೊಂದಿರಬೇಕು. ಮತ್ತು ಈಗ ನಿವೇಶನ ಸಂಬಂಧಪಟ್ಟ ಹಾಗೆ, ಅಂದರೆ ಏನೋ ನಿಮ್ಮ ಹತ್ರ ಸೈಟು ಸಂಬಂಧಪಟ್ಟ ಹಾಗೆ ದಾಖಲಾತಿಗಳು, ನಿಮ್ಮ ಕ್ರಯಪತ್ರ ಆಗಿರ್ಬೋದು, ಹಕ್ಕುಪತ್ರ ಆಗಿರ್ಬೋದು, ವಿಭಾಗ ಪತ್ರ, ದಾನ್ ಪತ್ರ ಮತ್ತು ಕಂದಾಯದ ರಸೀದಿ, ನೀವು ಕಟ್ಟಿರುವಂತಹ ಕಂದಾಯದ ರಸೀದಿ ಇರಬೇಕು. ಮತ್ತು EC ಇರಬೇಕು. ಅಂದರೆ ಆ ಸೈಟಿಗೆ ಸಂಬಂಧಪಟ್ಟಂತಹ EC ಇರಬೇಕಾಗುತ್ತೆ. ಮೇನು ಖಾತಾ ಇರಬೇಕು, ಖಾತಾ. ಇಷ್ಟು ಡಾಕ್ಯುಮೆಂಟ್ಸ್ ಎಲ್ಲ ಇದ್ದರೆ ನೀವು ಒಂಟಿ ಮನೆ ಯೋಜನೆಗೆ ಅರ್ಜಿ ಹಾಕ್ಬೋದು. ಆ BBMP ಕಡೆಯಿಂದ 5 ಲಕ್ಷ ಸಹಾಯಧನ ಪಡೆಯೋಕ್ಕೆ ನೀವು ಅರ್ಜಿ ಸಲ್ಲಿಸ್ಬೋದು ಅಂತ ಇಲ್ಲಿ ನೇರವಾಗಿ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇಷ್ಟು ಮಾತ್ರ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೀವೇನೇ ಇದ್ದರೂ ನಾವು ಹೇಳಿದಂಥ ದಾಖಲಾತಿಗಳನ್ನು ನೀವು ತಗೊಂಡೋಗಿ ಅಲ್ಲಿ ಪ್ರತಿಯೊಂದು ಡೀಟೇಲ್ಸು ನಿಮ್ಮ ಹತ್ರ ಇದ್ದರೆ ನೀವು ಅಲ್ಲಿ ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಇದರಲ್ಲಿ ಯಾವ್ದಾರ ಒಂದು ಮಿಸ್ ಆದರೂ ಸಹ ನಾವು ಅರ್ಜಿ ತಿರಸ್ಕರಿಸ್ತೀವಿ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಫ್ರೆಂಡ್, ಇಷ್ಟು ನಿಮಗೆ ಡೀಟೇಲ್ಸ್ ನಾನು ಒಂಟಿ ಮನೆ ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. BBMP ಬಗ್ಗೆ ಸಾಕಷ್ಟು ಯೋಜನೆಗಳಿದ್ದಾವೆ. ಇನ್ನು ಕಾಲಾವಕಾಶವೂ ಸಹ ಇದೆ. ಇದೇ ತಿಂಗಳು 25ನೇ ತಾರೀಕುವರೆಗೂ ಸಹ ನಿಮಗೆ ಅವಕಾಶ ಇರುತ್ತೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇಲ್ಲಿ SC, ST, ಜನರಲ್ಲು ಇಲ್ಲಿ ಹಾಕಬೋದು. ಫ್ರೆಂಡ್, ಮೊದಲ ಆದ್ಯತೆ ಮಹಿಳೆಯರಿಗೆ ಅಂತ ಕೊಟ್ಟಿದ್ದಾರೆ. ನೀವು ಮಹಿಳೆಯರು ಈ ಒಂಟಿ ಮನೆ ಯೋಜನೆ ಅಡಿಯಲ್ಲಿ ಹಾಕಿದ್ರೆ ಸೂಕ್ತ ಆಗಿರ್ತಾರೆ. ಮತ್ತು ಅಂಗವಿಕಲು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಹ್ಯಾಂಡಿಕ್ಯಾಪ್ಟ್ ಏನಿರ್ತಾರಲ್ಲ ಅವರು ಗಂಡಸರೇ ಆಗಿರ್ಬೋದು ಅಥವಾ ಹೆಂಗಸರೇ ಆಗಿರ್ಬೋದು, ಇದು ಅರ್ಜಿ ಎಲ್ಲರೂ ಹಾಕಬೋದು ಹ್ಯಾಂಡಿಕ್ಯಾಪ್ಟ್ ಅವರು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಇಷ್ಟು ಒಂಟಿ ಮನೆ ಯೋಜನೆ ಅಡಿಯಲ್ಲಿ ಬರುವಂತಹ ಸ್ಕೀಮ್ಗಳ ದಾಖಲಾತಿಗಳು ಮತ್ತು ಅರ್ಜಿ BBMP ವ್ಯಾಪ್ತಿಯಲ್ಲಿ ನೇರವಾಗಿ ಕೊಡ್ಬೋದು ಅಥವಾ ಆನ್ಲೈನಲ್ಲೂ ಸಹ ನೀವು ಸಲ್ಲಿಸ್ಬೋದು. ನಾನು ಲಿಂಕು ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇರ್ತೀನಿ. ಅದ್ರ ಲಿಂಕು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಸಹ ನಾನು ಲಿಂಕ್ ಕೊಟ್ಟಿರ್ತೀನಿ. ಒಂಟಿ ಮನೆ ಯೋಜನೆ ಬಗ್ಗೆ ನಿಮ್ಮ ಸಂಪೂರ್ಣವಾಗಿ ನಿಮಗೆ ವಿವರ ಕೊಟ್ಟಿದ್ದೀನಿ ನೋಡಿ. ದಾಖಲಾತಿಗಳು ಮೇನು ನಿಮಗೆ.